ಈಗ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರುವಂಥದ್ದು ಪ್ರಶ್ನೆ ಮತ್ತು ಉತ್ತರ. ಅಂದರೆ ಪ್ರಶ್ನೆ ಹೇಗೆ ಕೇಳೋದು, ಆಮೇಲೆ ಆ ಪ್ರಶ್ನೆಗೆ ಉತ್ತರ ಹೇಗೆ ಹೇಳೋದು. This is very very important. ಎಲ್ರಿಗೂ ಇಂಗ್ಲೀಷಲ್ಲಿ ಬೇಕಾಗಿರೋದು ಇದೆ. ಸೆಂಟೆನ್ಸ್ ಮಾಡೋದು ಅಂದರೆ ಉತ್ತರ, ಆ, ಆ, ಉ- ಪ್ರಶ್ನೆಗೆ ಉತ್ತರ ಕೊಡೋದು ಒಂದು, ಆಮೇಲೆ ಪ್ರಶ್ನೆ ಕೇಳೋದು. ಓಕೆ, ಸೊ ಇದು ಕರೆಕ್ಟಾಗಿ ಗೊತ್ತಿರಬೇಕು, ರೈಟ್? ಸೊ ನಾವು ಏನೇ ಕಲಿತರೂ ಅದರಲ್ಲಿ ಅದ್ರ ಮೂಲಕ ಒಂದು ಪ್ರಶ್ನೆ, ನಾನು ಹೇಳಿದೆ ಫಸ್ಟೇ ನಿಮಗೆ, ಒಂದು ಸೆಂಟೆನ್ಸ್ ಅಂತ ನಮಗೆ ಸಿಕ್ಕಿದ್ರೆ ಅಥವಾ ಒಂದು ಪದ ಸಿಗಲಿ, ಆ ಪದದಿಂದ ನಾವು ಸೆಂಟೆನ್ ಸೆಂಟೆನ್ಸ್ ಹೆಂಗೆ ಮಾಡೋದು, ಅದ್ರ ಜೊತೆಗೆ ಆ ಆ ಸೆಂಟೆನ್ಸ್ ಮೂಲಕನೇ ನಾವು ಪ್ರಶ್ನೆಗಳನ್ನು ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಬೇಕು. ಓಕೆ, ಸೊ ಈಗ ಬೇಸಿಕ್ಲಿ ನಾವು ಬಳಸುವಂತಹ ಟೆನ್ಸ್ಗಳು ಯಾವುದು ಅಂತ ಹೇಳಿದ್ರೆ, ನಾನು ಫಸ್ಟೇ ಹೇಳಿದೆ ನಿಮಗೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಯೂಸ್ ಮಾಡ್ತೀವಿ, ಅದಲ್ಲದೆ ಸಿಂಪಲ್ ಪಾಸ್ಟ್ ಯೂಸ್ ಮಾಡ್ತೀವಿ, ಪ್ರೆಸೆಂಟ್ ಕಂಟಿನ್ಯೂಯಸ್, ಆಮೇಲೆ ಪಾಸ್ಟ್ ಕಂಟಿನ್ಯೂಯಸ್. ಸಾಮಾನ್ಯವಾಗಿ ನಾಲ್ಕು ಟೆನ್ಸನ್ನು ಯೂಸ್ ಮಾಡ್ತೀವಿ. ಓಕೆ, ಸೊ ಪ್ರೆಸೆಂಟ್ ಕಂಟಿನ್ಯೂಯಸ್ ಮತ್ತು ಪಾಸ್ಟ್ ಕಂಟಿನ್ಯೂಯಸ್ ಏನು ಅಂತ ಹೋ ನೋಡೋದಕ್ಕಿಂತ ಮುಂಚೆ ನಾವು ಸಿಂಪಲ್ ಪ್ರೆಸೆಂಟ್ ಅಂತ ನಾನು ಸುಮಾರು ಸುಮಾರು ದಿನಗಳಿಂದ ಸಿಂಪಲ್ ಸಿಂಪಲ್ ಪ್ರೆಸೆಂಟಲ್ಲೇ ಇದ್ದೀವಿ ನಾವು. ಯಾಕೆಂದರೆ ಅದೇ ತುಂಬ ಇಂಪಾರ್ಟೆಂಟ್. ಅದನ್ನು ಕರೆಕ್ಟಾಗಿ ನಮಗೆ ಗೊತ್ತಾಯಿತು, ಅದು ನಮಗೆ ಕರೆಕ್ಟಾಗಿ ಗೊತ್ತಾಯಿತು ಅಂತ ಹೇಳಿದ್ರೆ ಮಾತ್ರ ನಮಗೆ ಬೇರೆ ಟೆನ್ಸ್ಗಳೆಲ್ಲ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ಸೊ ಈಗ ಬೇಸಿಕ್ಲಿ ನಾವೇನು ಮಾಡಬೇಕು, ಸಿಂಪಲ್ ಪ್ರೆಸೆಂಟಲ್ಲಿ ನಾವು ನೋಡಬೇಕು ಅಂದರೆ ಪ್ರಶ್ನೆಗಳು, ಸಿಂಪಲ್ ಪ್ರೆಸೆಂಟಲ್ಲೇ ಪ್ರಶ್ನೆಗಳು ಹೇಗೆ ಮಾಡೋದು. ಓಕೆ, ಪ್ರಶ್ನೆಗಳನ್ನು ಸಿಂಪಲ್ ಪ್ರೆಸೆಂಟಲ್ಲಿ ಹೇಗೆ ಮಾಡೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ಆಮೇಲೆ ಆ ಪ್ರಶ್ನೆಗೆ ಉತ್ತರ ಹೇಗೆ? ಉತ್ತರನೂ ಸಿಂಪಲ್ ಪ್ರೆಸೆಂಟಲ್ಲೇ ಕೊಡಬೇಕು ತಾನೆ. ಓಕೆ, let's see ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ವೆರಿ ಸಿಂಪಲ್. ಫಸ್ಟು ನಾವು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ, ಪ್ರಶ್ನೆಗಳು ಹೇಗೆ. ರೈಟ್, ಈಗ ನೋಡಿ, ಸಿಂಪಲ್ ಪ್ರೆಸೆಂಟ್ ಅಂತ ತೊಗೊಂಡಾಗ ಸುಮ್ಮನೆ ಜಸ್ಟ್ ನಾನು ಕ್ವೆಶನ್ಸ್ ಕೇಳ್ತಾ ಹೋಗ್ತೀನಿ. ಓಕೆ, ಒಂದಷ್ಟು ಕ್ವೆಶನ್ಸನ್ನು ಕ್ವೆಶ್ಚನ್ ಮತ್ತು ಆನ್ಸರ್ಸ್ ನೋಡೋಣ. ಆಮೇಲೆ ನಿಮಗೆ ಅದನ್ನು ಡೀಟೇಲಾಗಿ ನಾನು ಅದರಲ್ಲಿ ಏನೇನು ಬರುತ್ತೆ, ನಾವು ಏನೇನು ಆ್ಯಡ್ ಮಾಡಬೇಕು, ಸಿಂಪಲ್ ಪ್ರೆಸೆಂಟಿಗೆ ಏನು ಬರಬೇಕು, ಸಿಂಪಲ್ ಪಾಸ್ಟಿಗೆ ಏನು ಬರಬೇಕು ಎಲ್ಲ ಆಮೇಲೆ ನೋಡೋಣ. ಓಕೆ, ಸೊ ಯಾರಾದರೂ ಒಬ್ಬರು ಮೈಕ್ ಆನ್ ಮಾಡ್ಕೊಳ್ಳಿ, ಎನಿಬಾಡಿ. ಈಗ ಇದು ಕಾಮನ್ ಕ್ವೆಶನ್ಸ್, ಇದರಲ್ಲಿ ಇರೋದು ಕಾಮನ್ ಕ್ವೆಶನ್ಸ್. ಓಕೆ, ನಿಮಗೆ ಯಾವ್ದು ಇಷ್ಟ, ಅದಿಷ್ಟನಾ ಇದಿಷ್ಟನಾ, ಹೌದು ನನಗೆ ಇದಿಷ್ಟ ಅದಿಷ್ಟ ಇಲ್ಲ, ನೀವು ಸ್ಕೂಲಿಗೆ ಹೋಗ್ತೀರಾ, ಕಾಲೇಜಿಗೆ ಹೋಗ್ತೀರಾ ಇಲ್ಲ, ಸೊ ಈ ಥರದ್ದು. ಓಕೆ, ಸೊ ಯಾ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ ದಯವಿಟ್ಟು ಬೇಗ.
ಈಗ ಫಸ್ಟ್ ಕ್ವಶನ್, ಯಾ ಪೂರ್ಣಿಮಾ, ಈಗ ನೋಡಿ, ನಾನು ನಿಮಗೆ ಡೈರೆಕ್ಟಾಗಿ ಕ್ವೆಶನ್ ಕೇಳ್ತೀನಿ. ಆ ಕ್ವೆಶನ್ಗೆ ನೀವಿಲ್ಲಿ ಇದನ್ನು ಆನ್ಸರ್ ಮಾಡಬೇಕು. ಇದು ಆನ್ಸರು. ಓಕೆ, ಸೊ ಇವೆರಡೂ ಇರುತ್ತೆ. This is question. Do does ಅಂತಲ್ಲ, ಡೂ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಕ್ವೆಶನ್ ಆಲ್ರೆಡಿ ಕ್ವೆಶನ್ ಮಾರ್ಕ್ ಇರುತ್ತೆ. ಓಕೆ, ಸೊ ಇದು ಕ್ವೆಶನ್ನು, ಆನ್ಸರ್ ಅದ್ರ ಕೆಳಗಿರುತ್ತೆ. ಎರಡೂ ಆನ್ಸರ್ ಹೇಳಬೇಕು ನೀವು, ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಆನ್ಸರ್ ಹೇಳಬೇಕು. Okay, is that okay Poornima?
Okay sir.
Yeah. So Poornima, do you like coffee?
Yes, I like coffee. No, I don't like coffee.
ಹಾಂ, ಸೊ ಇದರ ಅರ್ಥ do you like coffee ಅಂದರೆ ನಿಮಗೆ ಕಾಫಿ ಇಷ್ಟನಾ, ನೀವು ಕಾಫಿನ ಇಷ್ಟಪಡ್ತೀರಾ? ಸೊ ಇದರಲ್ಲಿ ಉತ್ತರ ಏನು? Yes I like coffee, no I don't like coffee. ಹೌದು ನನಗೆ ಕಾಫಿ ಅಂದರೆ ಇಷ್ಟ, ಇಲ್ಲ ನನಗೆ ಕಾಫಿ. ಒಂದ್ಸಲ ಓದ್ಬಿಡೋಣ, ಆಮೇಲೆ ನಾನು ಮೀನಿಂಗ್ ಹೇಳ್ತೀನಿ. ಓಕೆ, ನಾವು does she work on weekends?
Yes, she works on weekends. No, she doesn't work on weekends.
Do they have any pets?
Yes, they have pets. No, they they don't have pets.
Do you speak English?
Yes, I speak English. No, I don't speak English.
Does he play the guitar?
Sir?
Does he play the guitar?
ಏ ಕೇಳಿಸ್ತಿಲ್ಲ ಸರ್.
ನಿಮ್ಮ ನೆಟ್ವರ್ಕ್ ಇಶ್ಯೂ ಇರ್ಬೋದು. ಯಾ, ಬೇರೆ ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ. Does he play the guitar?
Yes, he I play the guitar.
I play ಅಲ್ಲ, ಪ್ರಶ್ನೆ ಕರೆಕ್ಟಾಗಿ ನೋಡಿ, ಅಲ್ಲಿ ಸಬ್ಜೆಕ್ಟ್ ಏನಿದೆ, does he.
Yes, he plays the guitar.
ಹಾಂ, negative.
No, he doesn't play the guitar.
Okay, so ಹಾಗೆ ಇದು ಕಂಟಿನ್ಯೂ ಮಾಡಿ ಶ್ರೀಕಾಂತ್, ನೀವೇ ಕಂಟಿನ್ಯೂ ಮಾಡಿ. Do you watch T V every day?
Yes, I watch uh, T V every day. No, I don't watch T V every day.
Neg does she live in New York?
Yes, she li- uh, lives in uh, New York. No, she doesn't live in New York.
Do they go to school together?
Yes, they go to school together. No, they doesn't uh, don't go to school together.
Do you enjoy reading books?
Yes, I enjoy reading books. No, I don't enjoy reading books.
Does he have any siblings?
Yes, he has uh, siblings. No, he doesn't have siblings.
Okay, so ಇದು ನೋಡಿ, ನಾನು ಪ್ರಶ್ನೆ ಕೇಳಬೇಕಾದ್ರೆ ಪ್ರತಿಯೊಬ್ಬರು ಇದಕ್ಕೆ ಆನ್ಸರ್ ಮಾಡ್ತಾ ಹೋಗಬೇಕು, ಒಬ್ರಿಗೆ ಮಾತ್ರ ಅಲ್ಲ. ಈಗ ಶ್ರೀಕಾಂತ್ ಮೈಕ್ ಆನ್ ಮಾಡ್ಕೊಂಡಿದ್ರೆ ಅವ್ರಿಗೆ ಮಾತ್ರ ಅಲ್ಲ. ನಾನು ಇದು ಪ್ರತಿ ಕ್ಲಾಸಲ್ಲಿ ಹೇಳೋದಿಲ್ಲ, ಬಟ್ ನೀವೆಲ್ಲಿ ಮರ್ತು ಬಿಡ್ತೀರೋ ಅಂತ ನಾನು ಭಯ, ಯಾಕೆಂದ್ರೆ ಸುಮ್ಮನೆ ಕೂತ್ಕೊಂಡಿರ್ತೀರೋ ತುಂಬ ಜನ. ಸೊ ಇದು ನಿಮಗೆ ಪ್ರಾಕ್ಟೀಸೇ. ಪ್ರಶ್ನೆ ನಿಮಗೆ ಎಲ್ರಿಗೂ ಕೇಳ್ತಾ ಇರೋದು. ಈಗ ಆಫ್ಲೈನ್ ಎಲ್ಲರೂ ನನ್ನ ಎದುರುಗಡೆ ಕೂತ್ಕೊಂಡಿದ್ರೆ ಎಲ್ಲರೂ ಹೇಳ್ತಿದ್ರು ತಾನೆ, ಅದನ್ನೇ ಇದು ಇಲ್ಲೂ ಮಾಡಿ ಎಲ್ಲ ಕ್ಲಾಸಲ್ಲೂ. ಓಕೆ, ಯಾ, ಸೊ ಈಗ ಮೀನಿಂಗ್ ನೋಡಿ, do you like coffee, do you like coffee. ಕನ್ನಡದಲ್ಲಿ ನಾನು ಹೇಳಬೇಕಾದ್ರೆ ದಯವಿಟ್ಟು ಗಮನ ಇಟ್ಟು ಕೇಳಿ, ನಾನು ಕನ್ನಡದ ಕನ್ನಡನ ಹೇಗೆ ಹೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಸೆಂಟೆನ್ಸ್ ಅದ್ರದ್ದು ಮೀನಿಂಗ್ ಹೇಗೆ ಹೇಳ್ತೀನಿ ಅಂತ. Do you like coffee ಅಂದರೆ ನೀನು ಕಾಫಿನ ಇಷ್ಟಪಡ್ತೀಯಾ? Do you like tea, ನೀನು ಕಾಫಿ ಟೀನ ಇಷ್ಟಪಡ್ತೀಯಾ? Do you like apples, ನಿನಗೆ ಆ್ಯಪಲ್ ಅಂದರೆ ಇಷ್ಟನಾ ಅಥವಾ ನೀನು ಆ್ಯಪಲ್ನ ಇಷ್ಟಪಡ್ತೀಯಾ? Do you like oranges, ನಿನಗೆ ಆರೆಂಜಸ್ ಇಷ್ಟನಾ? So do you like apples, do you like coffee. Okay, so ಇದಕ್ಕೆ ಆನ್ಸರ್ ಏನು? Yes I like. Negative, ಇಲ್ಲ ನನಗೆ ಕಾಫಿ ಇಷ್ಟ ಇಲ್ಲ, ನಾನು ಟೀ ಮಾತ್ರ ಕುಡಿತೀನಿ, ಇಲ್ಲ ನನಗೆ ಹಾಲು ಇಷ್ಟ, ಟೀ ಕುಡಿಯಲ್ಲ ನಾನು, ಕಾಫಿ ಟೀ ಎರಡೂ ಕುಡಿಯಲ್ಲ, ಏನು ಕುಡಿಯಲ್ಲ ಅಂತ ಹೇಳೋದಾದರೆ, so I like coffee, yes ನನಗೆ ಕಾಫಿ ಇಷ್ಟ. I don't like coffee, ನನಗೆ ಕಾಫಿ ಇಷ್ಟ ಇಲ್ಲ. ಓಕೆ, ಸೊ ಅರ್ಥ ಆಯ್ತಲ್ಲ? ಈಗ ಹಾಗೆ ನೋಡಿ, ಇಲ್ಲಿ ಡೂ ಅಂತ ನಾವು ಹಾಕಬೇಕು. Do you like coffee, ನೀವು ಕಾಸ್ಟ್ ಕಾಫಿಯನ್ನು ಇಷ್ಟಪಡುತ್ತೀರಾ? ಆ ತೀರಾ ಯಾಕಿದೆ? ನಿಮಗೆ ಕಾಫಿ ಇಷ್ಟನಾ? ಓಕೆ ಅಂತಲೂ ಕೇಳ್ಬೋದು, ಬಟ್ ಅದರ ಸರಿಯಾದ ಅರ್ಥ ಏನು? ನೀವು ಕಾಫಿಯನ್ನು ಇಷ್ಟಪಡ್ತೀರಾ? Do you like coffee. ಈ ತೀರಾ ಇದೆಯಲ್ಲ, ತೀರಾನೇ ಈ do. Okay, ತೀರಾನೇ do ಅಂದರೆ ಇದರ ಅರ್ಥ ಏನು? ಸಾಮಾನ್ಯವಾಗಿ ನೀವು ಕಾಫಿನ ಇಷ್ಟಪಡ್ತೀರಾ ಅಂತ ಅರ್ಥ. Got it? ಸಾಮಾನ್ಯವಾಗಿ ಕಾಫಿನ ಇಷ್ಟಪಡ್ತೀರಾ, ನೀವು ಯಾವಾಗಲೂ ಕಾಫಿನ ಇಷ್ಟಪಡ್ತೀರಾ ಅಂತ ಅರ್ಥ. ಅಂದರೆ ನಿಮಗೆ ಕಾಫಿ ಅಂದರೆ ಯಾವಾಗಲೂ ನೀವು ಕಾಮಿ ಕಾಫಿನ ಪ್ರಿಫರ್ ಮಾಡ್ತೀರಾ, ಇಷ್ಟಪಡ್ತೀರಾ, ಕಾಫಿ ಕುಡಿತೀರಾ ಅಥವಾ ಬೇರೆ ಏನಾದರೂ ಕುಡಿತೀರಾ ಅನ್ನೋದು. ಓಕೆ, ಅರ್ಥ ಆಯ್ತಲ್ಲ? ಹಾಗೆ ಐ, ಈಗ ಡೂ ಇದೆಯಲ್ವಾ, do you like. So like ಅನ್ನೋದು it's a verb, do ಅನ್ನೋದು ಹೆಲ್ಪಿಂಗ್ ವರ್ಬ್, you ಅನ್ನೋದು subject. So since it's a question, ಇಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಬರೋದಿಲ್ಲ, ಇದು ಅದು ಪ್ರಶ್ನೆ. ಪ್ರಶ್ನೆ ಆಗಿರೋದ್ರಿಂದ ಇದರದ್ದು ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ. ಸ್ಟ್ರಕ್ಚರ್ನ ನಾನು ಆಮೇಲೆ ಹೇಳ್ತೀನಿ. ಫಸ್ಟ್ ನಾವು ನಾವು ಕ್ವೆಶನ್ಸ್ ಮತ್ತು ಆನ್ಸರ್ ಸ್ವಲ್ಪ ಫೆಮಿಲಿಯರ್ ಆಗಬೇಕು ನಮಗೆ, ಅದು ಪರಿಚಿತವಾಗಬೇಕು ನಮಗೆ. ಓಕೆ, ಸೊ do you ಅಂತ ಕೇಳಿದಾಗ ಎಸ್ ಐ ಲೈಕ್ ಅಂತ ಯೂಸ್ ಮಾಡಬೇಕು. I do like ಅಂತ ಯೂಸ್ ಮಾಡ್ಬೋದು, ಬಟ್ I like ಅಂತ ಯೂಸ್ ಮಾಡಿ. ನೋ, ನಿಮಗೆ ಇಷ್ಟ ಇಲ್ಲ ಅಂದರೆ I don't, I don't like. Do you like? Yes I like. No I don't like. Okay, next ಇಲ್ಲಿ ಡಸ್ ಅಂತ ಬರುತ್ತೆ. ಯಾಕೆಂದರೆ ಇಲ್ಲಿ ಶಿ ಇದೆ. He she it ಬಂದಾಗ ನಾವು ಡಸ್ ಅಂತ ಹಾಕ್ತೀವಿ ಅಲ್ಲಿ. ಸಾಮಾನ್ಯವಾಗಿ ಅವಳು ಕಾಫಿ ಕುಡಿತಾಳಾ? ಇಲ್ಲೇನಿದೆ, does she work on weekends? ಅವಳು ವೀಕೆಂಡಲ್ಲಿ ವರ್ಕ್ ಮಾಡ್ತಾಳಾ? ವೀಕೆಂಡಲ್ಲಿ ಅವಳು ವರ್ಕ್ ಮಾಡ್ತಾಳಾ? Does she work on weekends? ಇಲ್ಲಿ do she ಅಲ್ಲ, ಡಸ್ she. He she ಇಟ್ಗೆ ನಾವು ಡಸ್ ಹಾಕಬೇಕು. ಎಲ್ಲಿ? ಸಿಂಪಲ್ ಪ್ರೆಸೆಂಟಲ್ಲಿ ಮಾತ್ರ. ಸಿಂಪಲ್ ಪಾಸ್ಟಲ್ಲಿ ಚೇಂಜ್ ಆಗುತ್ತೆ. ಅವಳು ಸಾಮಾನ್ಯವಾಗಿ ವೀಕೆಂಡಲ್ಲಿ ವರ್ಕ್ ಮಾಡ್ತಾಳಾ? ಅವಳು ನಿನ್ನೆ ವರ್ಕ್ ನಿನ್ನೆ ವರ್ಕ್ ಮಾಡಿದ್ಲಾ ಅಂತಲ್ಲ, ಅವಳು ಸಾಮಾನ್ಯವಾಗಿ ವೀಕೆಂಡಲ್ಲಿ ವಾರಾಂತ್ಯದಲ್ಲಿ ವರ್ಕ್ ಮಾಡ್ತಾಳಾ, ಮಾಡುತ್ತಾಳಾ? ಡಸ್ she, ಆ ತಾಳಾನೇ ಡಸ್.
ಎಲ್ಲೋಯ್ತದು? ಹಾಂ, ಡಸ್ ತಾಳ, ತಾಳ, ತಾನ, ತದ, ಅದಕ್ಕೆ ನಾವು ಡಸ್ ಅಂತ ಯೂಸ್ ಮಾಡಿದ್ವಿ. ಡಸ್ she work, do ಅಂತ ಹೇಳಂಗಿಲ್ಲ. ಓಕೆ, ಅದಕ್ಕೆ ಉತ್ತರ ಏನು? Does she work on weekends? Yes, yes she works. She works. ಈ ವರ್ಕಿಗೆ ಎಸ್ ಹಾಕಬೇಕು. ಇಲ್ಲಿ ನಾವು ಲೈಕಿಗೆ ಎಸ್ ಹಾಕಿಲ್ಲ, ಯಾಕೆಂದರೆ ಅದು ನಾನು, ನನಗೆ ಇಷ್ಟ ಆಯ್ತು, ಕಾಫಿ ಇಷ್ಟ, ನಾನು ಕಾಫಿನ ಇಷ್ಟಪಡ್ತೀನಿ. ಅವಳು ಇಷ್ಟಪಡ್ತಾಳೆ ಅಂತ ಹೇಳಿದ್ರೆ she likes coffee, ಅಲ್ಲಿ ಎಸ್ ಬರಬೇಕು. ಇದು ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ, ಎರಡು ಮೂರು ಕ್ಲಾಸ್ ಅದನ್ನೇ ಮಾಡಿದ್ದೀವಿ, ರೈಟ್? ಅಲ್ಲಿ ಮತ್ತೆ ಕನ್ಫ್ಯೂಷನ್ ಇರಬಾರ್ದು. ಈಗ yes she works on weekends, ಇಲ್ಲ ಅವಳು ವೀಕೆಂಡಲ್ಲಿ ವರ್ಕ್ ಮಾಡಲ್ಲ, ಸಾಮಾನ್ಯವಾಗಿ ಮಾಡಲ್ಲ ಅಂತ ಹೇಳೋದಾದರೆ no she doesn't work, don't work ಬರಲ್ಲ. No she doesn't work on weekends. Yes she works on weekends. No she doesn't work on weekends. Okay, ಈಗ ಐ ಆಯಿತು, ಶಿ ಆಯಿತು. ನೆಕ್ಸ್ಟ್ ನೋಡೋಣ do. Do they, do they have any pets ಅಂದರೆ ಅವ್ರ ಬಳಿ ಯಾವುದಾದ್ರೂ ಸಾಕು ಪ್ರಾಣಿ ಇದೆಯಾ? ಎನಿ, ಎನಿ ಅಂದರೆ ಯಾವುದಾದ್ರೂ, ಎನಿ ಯಾವುದಾದ್ರೂ. ಅವ್ರ ಹತ್ರ ಯಾವುದಾದ್ರೂ ಸಾಕು ಪ್ರಾಣಿ ಇದೆಯಾ? No, yes they have pets. ಹೌದು, ಅವ್ರ ಹತ್ರ ಸಾಕು ಪ್ರಾಣಿಗಳಿದ್ದಾವೆ, ಅವ್ರ ಹತ್ರ ಒಂದು ನಾಯಿ ಇದೆ, ಅವ್ರ ಹತ್ರ ಒಂದು ಬೆಕ್ಕಿದೆ ಅಂತ ಹೇಳ್ಬೋದು. Yes they have pets. So ಇಲ್ಲಿ ದೇ ಬಳಸಿರೋದ್ರಿಂದ ನಾವು ಹ್ಯಾವ್ ಅಂತ ಬಳಸಿದ್ದೀವಿ. Okay, I you we they ಬಂದಾಗ ಹ್ಯಾವ್ ಬಳಸ್ತೀವಿ, he she it ಬಂದಾಗ ಹ್ಯಾಸ್ ಬಳಸ್ತೀವಿ. ಇದು ಇಲ್ಲಿದೆ ನೋಡಿ, does he have, do they have. Okay, ಇವೆಲ್ಲ ನಿಮಗೆ ಬಾಯ್ಪಾಠನೇ ಆಗಬೇಕು. And yes they have pets, no they don't have pets. They ಬಳಸಿರೋದ್ರಿಂದ don't ಬರಬೇಕು. I you we they ಬಂದರೆ ನಾವು do don't ಬಳಸ್ತೀವಿ. He she it ಬಂದಾಗ ಡಸ್ ಡಸಂಟ್ ಬಳಸ್ತೀವಿ. Okay, do you speak English? ನೀವು ಇಂಗ್ಲೀಷ್ ಮಾತಾಡ್ತೀರಾ ಅಥವಾ ನೀನು ಇಂಗ್ಲೀಷ್ ಮಾತಾಡ್ತೀಯಾ? Yes I speak English. ಹೌದು, ನಾನು ಇಂಗ್ಲೀಷ್ ಮಾತಾಡ್ತೀನಿ. I speak ಬರಬೇಕು, I speaks ಅಲ್ಲ. Okay, I speak English. ಇಲ್ಲ, ನಾನು ಇಂಗ್ಲೀಷ್ ಮಾತಾಡಲ್ಲ. No I do not speak English, or you can say no I don't speak English. Yes I speak English, no I don't speak English. Okay, next, does he play the guitar? ಅವ್ನು ಗಿಟಾರ್ನ ನುಡಿಸ್ತಾನ? ಇಲ್ಲಿ ದ ಯಾಕೆ ಬಂದಿದೆ ಅಂತ ತಲೆ ಕೆಡಿಸ್ಕೋಬೇಡಿ, ಅದು ಆಮೇಲೆ ನೋಡೋಣ. Does he play guitar? Okay, the use ಮಾಡಿದ್ರು okay. Does he play the guitar? ಅವನು ಗಿಟಾರ್ನ ನುಡಿಸ್ತಾನ? ಅವನು ಗಿಟಾರ್ನ ನುಡಿಸ್ತಾನ ಅಥವಾ ಅವಳು ಗಿಟಾರ್ನ ನುಡಿಸ್ತಾಳ? ಇಲ್ಲಿ ಶಿ ಹಾಕ್ಕೊಂಡ್ರೆ ಅವಳು, ಹಿ ಹಾಕ್ಕೊಂಡ್ರೆ ಅವನು. ಬಟ್ ಇಲ್ಲಿ ಡಸ್ಸೇ ಹಾಕ್ಬೇಕು ನಾವು. ಮತ್ತು ಅದೇ ಪ್ರಶ್ನೆ ಕೇಳಬೇಡಿ, ಯಾಕೆ ಸರ್ ಡಸ್ ಹಾಕಬೇಕಲ್ಲಿ ಅಂತ ಕೇಳಬೇಡಿ. That's a wrong question. He she it ಬಂದಾಗ ಡಸ್ ಹಾಕಬೇಕು ಸಿಂಪಲ್ ಪ್ರೆಸೆಂಟಲ್ಲಿ. ಸಾಮಾನ್ಯವಾಗಿ does he go to college? ಅವ್ನು ಕಾಲೇಜಿಗೆ ಹೋಗ್ತಾನ. Does he speak English? ಅವ್ನು ಇಂಗ್ಲೀಷ್ ಮಾತಾಡ್ತಾನ. Does he play football? ಅವ್ನು ಫುಟ್ಬಾಲ್ ಆಡ್ತಾನ. Does he go to gym? ಅವ್ನು ಜಿಮ್ಮಿಗೆ ಹೋಗ್ತಾನ. Does he go to cinema? ಅವ್ನು ಸಿನಿಮಾಗೆ ಹೋಗ್ತಾನ. ಈಗ ಅವಳು ಅಂತ ತಗೊಂಡಾಗ Does she go to college? ಅವಳು ಕಾಲೇಜಿಗೆ ಹೋಗ್ತಾಳಾ? Does she go to dance classes? ಅವಳು ಡಾನ್ಸ್ ಕ್ಲಾಸಿಗೆ ಹೋಗ್ತಾಳಾ? Does she go to music classes? ಅವಳು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಾಳಾ? Does she like reading books? ಅವಳಿಗೆ ಪುಸ್ತಕ ಓದೋದು ಅಂದರೆ ಇಷ್ಟನಾ? Does she like singing? ಅವಳಿಗೆ ಸಿಂಗಿಂಗ್ ಅಂದರೆ ಇಷ್ಟನಾ? ಓಕೆ, ಸೊ ಈ ಥರದ್ದು does she, does she, does he, does he, ಇದು ಇದು ನಿಮ್ಮ ತಲೆಯಲ್ಲಿ ಇರಲೇಬೇಕು ಯಾವಾಗಲೂ. Okay, next, does he play? Yes, he play.